ಅಥವಾ ಹುಡುಗರು ಜಾಸ್ತಿ ಹಸ್ತಮೈಥುನ ಮಾಡ್ತೀರಾ ಅಥವಾ ಸ್ಪೆಷಲಿ ಬೆಡ್ ಮೇಲೆ ರಬ್ ಮಾಡ್ತೀರಾ, ಆ ಜೋರಾಗಿ ಚರ್ಮನ ಹಿಂದ್ಗಡೆ ಎಳೆಯಕ್ಕೆ ಪ್ರಯತ್ನ ಮಾಡ್ತಾರೆ ಅಥವಾ ಸ್ವಲ್ಪ ಫೋರ್ಸ್ಫುಲ್ ಹಿಂದೆ ಮುಂದೆ ಮಾಡುವಾಗ ಆವಾಗ ಆ ಚರ್ಮ ಕಟ್ ಆಗ್ಬೋದು. ಆ ರಕ್ತ ಹೋಗುವವರೆಗೆ, ಸ್ಟಾಪ್ ಆಗೋವರೆಗೆ ಈ ಥರ ಸ್ಲೋಲಿ ಜೆಂಟಲ್ ಆಗಿ ರಬ್ ಇದು ಟೈಟಾಗಿ ಹೋಲ್ಡ್ ಮಾಡಬೇಕು. ನಮಸ್ಕಾರ ವೀಕ್ಷಕರೇ, ಇವತ್ತು ತುಂಬ ಇಂಟ್ರೆಸ್ಟಿಂಗ್ ವಿಷಯ ಬಗ್ಗೆ ನಾನು ಮಾತಾಡ್ತೀನಿ. ಏನಂದರೆ ಸ್ಪೆಷಲಿ ಹೊಸ ದಂಪತಿಗಳಿಗೆ, ಯಾರು ಹೊಸ ಮದುವೆ ಆಗಿದೆ ಅಥವಾ ಯಾರು ಹೊಸ ರಿಲೇಷನ್ಶಿಪ್ನಲ್ಲಿ ಇದ್ದೀರಾ, ಫಸ್ಟ್ ಟೈಮ್ ಅವ್ರಿಗೆ ಏನಂದರೆ ಸೆಕ್ಸ್ ಅಂದರೆ ಏನಂತ ಅವರು ಗೊತ್ತಿಲ್ಲ, ಅಥವಾ ಹುಡುಗರು ಹಾಸ್ಟೆಲ್ನಲ್ಲಿ ಜಾಸ್ತಿ ಹಸ್ತಮೈಥುನ ಮಾಡ್ತೀರಾ ಅಥವಾ ಸ್ಪೆಷಲಿ ಬೆಡ್ ಮೇಲೆ ರಬ್ ಮಾಡ್ತೀರಾ, ಅದರಿಂದ ಏನು ಕಾಮನ್ ಇನಿಷಿಯಲ್ ಇಂಜುರೀಸ್ ಆಗುತ್ತೆ. ಅದು ಸ್ಮಾಲ್ ಜಸ್ಟ್ ಒಂದು ಸ್ಕಿನ್ ಕಟ್ ಇಟ್ಕೊಂಡು ಒಂದು ಪೆನೈಲ್ ಫ್ರ್ಯಾಕ್ಚರ್ ಕೂಡ ಆಗ್ಬೋದು. ಸೊ ಈ ಇಂಜುರೀಸು ಮತ್ತು ಇದಕ್ಕೆ ವಾರ್ನಿಂಗ್ ಸೈನ್ ಏನು, ಇದಕ್ಕೆ ಹೇಗೆ ಹೇಗೆ ನೀವು ಅಡ್ರೆಸ್ ಮಾಡಬೇಕಂತ ಈ ವಿಷಯದಲ್ಲಿ ಹೇಳ್ತೀನಿ. ನಮಸ್ಕಾರ, ನಾನು doctor Narayan Mudgale, Ayurvedic sexologist, Ayurvedic consultant, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. So first and foremost, for example, ತಾವು ಇವಾಗ ಪ್ಯೂಬರ್ಟಿ ಅಟೆಂಡ್ ಮಾಡ್ತಿದ್ದೀರಾ, ಸಿಕ್ಸ್ಟೀನು ಸೆವೆಂಟೀನ್ ಇಯರ್ಸ್ ಆಗಿದೆ. ಸೊ ಯಾರೋ ತಾವು ಹಾಸ್ಟೆಲ್ನಲ್ಲಿ ಹೋಗಿದ್ದೀರಾ, ಟೆಂತ್ ಕ್ಲಾಸ್ನಲ್ಲಿ ಇದ್ದೀರಾ, ಯಾರೋ ಸೀನಿಯರ್ಸು ಫ್ರೆಂಡ್ಸು ಏನೋ ಹಸ್ತಮೈಥುನ ನಿಮಗೆ ಹೇಳ್ಕೊಟ್ಟಿದ್ದಾರೆ, ನಿಮಗೆ ಅದಕ್ಕಿಂತ ಮುಂಚೆ ಹಸ್ತಮೈಥುನ ಅಂದ್ರೇ ಏನೋ ಗೊತ್ತಿರಲಿಲ್ಲ. ಸೊ ಅವಾಗ ನೀವು ಫಸ್ಟ್ ಟೈಮ್ ನೀವು ಜೋರಾಗಿ ಚರ್ಮನ ಹಿಂದ್ಗಡೆ ಎಳೆಯೋಕ್ಕೆ ಪ್ರಯತ್ನ ಮಾಡ್ತಾರೆ ಅಥವಾ ಸ್ವಲ್ಪ ಫೋರ್ಸ್ಫುಲ್ ಹಿಂದೆ ಮುಂದೆ ಮಾಡುವಾಗ ಆವಾಗ ಆ ಚರ್ಮ ಕಟ್ ಆಗ್ಬೋದು. ಆ ಗ್ಲ್ಯಾನ್ಸ್ ಪೆನಿಸ್ ಏನು ಕವರ್ ಆಗಿದ್ದು ಪ್ರಿಪ್ಯೂಸ್ ಇರುತ್ತೆ ನೋಡಿ, ಅದರಲ್ಲಿ ಒಂದು ಟೇರ್ ಆಗಿದ್ದಿರ್ಬೋದು. ಸೊ ಅಲ್ಲಿಂದ ಸ್ವಲ್ಪ ಸಮ್ಟೈಮ್ಸ್ ಏನಾಗುತ್ತೆ, ರಕ್ತ ಹೋಗುತ್ತೆ, ಸ್ವಲ್ಪ ಟೈಮ್ ಊತ ಬಂದಿದ್ದಿರುತ್ತೆ, ವೆರಿ ಪೇನ್ಫುಲ್. ಸೊ ಆ ಕಂಡೀಷನಲ್ಲಿ ಮನೆಯಲ್ಲಿ ಏನು ಮಾಡ್ಬೋದು, if in case ಆ ಥರ ಬ್ಲೀಡಿಂಗ್ ಆಗ್ತಾ ಇದ್ದರೆ, ಸೊ ಫಸ್ಟ್ ಟೈಮ್ ಫಾರ್ಮೋಸ್ಟ್ ಯಾವುದೋ ಒಂದು ಕಾಟನ್ ಬಟ್ಟೆ ಅಥವಾ ಯಾವುದೋ ಒಂದು ಫ್ರೆಶ್ ಬಟ್ಟೆನ ತೊಗೊಂಡ್ಬಿಟ್ಟು ಅಲ್ಲಿ ಹೋಲ್ಡ್ ಮಾಡಿಬಿಟ್ಟು ಆ ರಕ್ತ ಹೋಗುವವರೆಗೆ, ಸ್ಟಾಪ್ ಆಗೋವರೆಗೆ ಈ ಥರ ಸ್ಲೋಲಿ ಜೆಂಟಲ್ಲಾಗಿ ರಬ್ ಇದು ಟೈಟಾಗಿ ಹೋಲ್ಡ್ ಮಾಡಬೇಕು. ಒಂದು ಸರ್ತಿ ರಕ್ತ ನಿಂತಾದಮೇಲೆ ಸ್ವಲ್ಪ ಊತ ಇದ್ ಇದ್ದಿದ್ದಿರುತ್ತೆ, ಆ ಊತ ಇಳಿಬೇಕಂದ್ರೆ ಏನು ಮಾಡಬೇಕು, ಯಾವುದೋ ಒಂದು ಬಟ್ಟೆನಲ್ಲಿ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕ್ಬಿಟ್ಟು ಆ ಬಟ್ಟೆನ ಅದರ ಮೇಲೆ ಪೆನಿಸ್ ಮೇಲೆ ಇಡಬೇಕು. ಅದರಿಂದ ಏನಾಗುತ್ತೆ, ಊತ ಕಡಿಮೆ ಆಗುತ್ತೆ. ಸೊ ಇದು ಜಸ್ಟ್ ಯಾರಿಗೆ ಜಸ್ಟ್ ಸ್ಕಿನ್ ಕಟ್ ಆಗಿದೆ ಅಥವಾ ಪೀಲ್ ಆಗಿದೆ, ಮೇಲಿನ ಚರ್ಮ ಸ್ವಲ್ಪ ಉದುರೋಗಿದೆ ಅಂದರೆ ಆ ಕಂಡೀಷನಲ್ಲಿ ಇದು ಮಾಡ್ಬೋದು. ಎರಡನೇದು ಏನಂದರೆ, ಒಬ್ರೊಬ್ರು ಏನು ಮಾಡ್ತಾರೆ, ಔಟ್ ಆಫ್ ಏನಂತಾರೆ ಎಕ್ಸೈಟ್ಮೆಂಟು, ಪೆನಿಸ್ಗೆ ಬೆಡ್ ಮೇಲೆ ಜೋರಾಗಿ ರಬ್ ಮಾಡ್ತಾರೆ ರಬ್ ಮಾಡ್ತಾರೆ ರಬ್ ಮಾಡ್ತಾರೆ. ಆವಾಗ ಅಲ್ಲಿನ ಲೋಕಲ್ ಮಸಲ್ ಸ್ಪಾಸಮ್ ಆಗ್ಬೋದು, ಪೆನೈಲ್ ಮಸಲ್ ಸ್ಪಾಸಮು, ಅಥವಾ ಅದರಲ್ಲಿ ಸ್ಪ್ರೇನ್ ಆಗುತ್ತೆ, ಪೆನಿಸ್ ಮಸಲ್ಗೆ ಸ್ಪ್ರೇನ್ ಆಗುತ್ತೆ. ಆ ಕಂಡೀಷನಲ್ಲಿ ಏನಾಗುತ್ತೆ, ಪೆನಿಸ್ಗೆ ಊತ ಬಂದಿದ್ದಿರುತ್ತೆ, ಪೆನಿಸ್ ಆಮೇಲೆ ಸ್ಟ್ಯಾಂಡ್ ಆಗಲ್ಲ ಕರೆಕ್ಟಾಗಿ, ಹೆವಿನೆಸ್ ಫೀಲ್ ಆಗುತ್ತೆ. ಸೊ ಆ ಕಂಡೀಷನಲ್ಲಿ ರೈಸ್ ರೈಸ್ ಅಂದರೆ ಏನು? ಒಂದ್ is rest, sex avoid ಮಾಡಿ ಅಥವಾ ಪೆನಿಸ್ಗೆ ರಬ್ ಮಾಡೋದು ಅವಾಯ್ಡ್ ಮಾಡಿ. ಆಮೇಲೆ ಎಲಿವೇಶನ್. ಎಲಿವೇಶನ್ ಅಂದರೆ ಸ್ವಲ್ಪ ನೀವು ತೊಡೆ ಕೆಳಗಡೆ ಚೂರು ಪಿಲ್ಲೋ ಏನಾದರೂ ಕೊಟ್ಬಿಟ್ಟು ಸ್ವಲ್ಪ ಆ ಪೋರ್ಷನ್ನ ಹೈಟಾಗಿ ಇರಬೇಕು. ಆಮೇಲೆ ಮೂರನೇದು ಕಾಂಪ್ರೆಷನ್. ಕಾಂಪ್ರೆಷನ್ ಅಂದರೆ ಸ್ವಲ್ಪ ಯಾವುದೋ ಬಟ್ಟೆ ತೊಗೊಂಡ್ಬಿಟ್ಟು ಲೈಟಾಗಿ ಅದಕ್ಕೆ ಸುತ್ತಬಿಡಿ. ಮೂರನೇದು ಐಸ್ ಅಪ್ಲಿಕೇಶನ್. ಸೊ ಅದರಲ್ಲಿ ಏನಂದರೆ ಸ್ವಲ್ಪ ಊತ ಕಡಿಮೆ ಆಗಬೇಕಂದ್ರೆ ಇದು ಐಸ್ ಅಪ್ಲಿಕೇಶನ್ ಮಾಡಬೇಕು. ಆವಾಗ ಏನಾಗುತ್ತೆ, ಸ್ಲೋಲಿ ಸ್ಲೋಲಿ ಆ ಊತ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ ಸರ್ಟನ್ ಕಂಡೀಷನ್ ಸ್ವಲ್ಪ ಹುಡುಗರು ಏನು ಮಾಡ್ತಾರೆ, ಒಂದೊಂದು ಸರ್ತಿ ಜೋರಾಗಿ ರಬ್ ಮಾಡುವಾಗ ಪೆನಿಸ್ಗೆ ಎರಡು ಕಡೆ ಏನು ಕಾರ್ಪಸ್ ಕ್ಯಾವೆರ್ನೋಸ ಏನಿರುತ್ತೆ ನೋಡಿ, ಅದೇನು ಫೈಬ್ರಸ್ ಹಾರ್ಡ್ ಮಾಸ್ ಏನಿರುತ್ತೆ ಜೊತೆಗೆ ಜೋರಾಗಿ ಇದು ಮಾಡುವಾಗ ಅದು ಕಟ್ ಆಗಿಬಿಡುತ್ತೆ. ಒಂದು ಮೂಳೆ ಕಟ್ ಹೇಗಾಗುತ್ತೆ ನೋಡಿ, ಆ ಥರ ಲಿಗಮೆಂಟ್ ಕಟ್ ಆಗಿಬಿಡುತ್ತೆ. ಸೊ ಅದು ಲಿಗಮೆಂಟ್ ಕಟ್ ಆಗಿಬಿಟ್ರೆ ಪೆನಿಸ್ ಒನ್ ಸೈಡ್ಗೆ ಟಿಲ್ಟ್ ಆಗಿಬಿಡುತ್ತೆ. So that is very painful. ಮತ್ತು ಅದಕ್ಕೆ ನೀವು ಒಂದು ಪ್ರಾಪರ್ ಡಾಕ್ಟರ್ ಹತ್ರ ಹೋಗಿನೇ ಚಿಕಿತ್ಸೆ ಮಾಡಬೇಕು, ಯಾಕಂದರೆ ಇದಕ್ಕೆ ತಮಗೆ ಮನೆಯಲ್ಲಿ ಚಿಕಿತ್ಸೆ ಮಾಡೋಕ್ಕಾಗಲ್ಲ. ಮತ್ತು penile fracture is very common. Some time ಏನಾಗುತ್ತೆ, ತಾವು ಸೆಕ್ಸ್ ಮಾಡ್ತಾ ಇರೋ forcefully forcefully on of sudden partner ಏನೋ ಸ್ವಲ್ಪ ಒಂದು ಸೈಡ್ ಮೂವ್ ಆಗ್ತಾರೆ, ಅಥವಾ ತಾವು ಏನೋ ಹಾಕುವಾಗ ಒಂದು ಸ್ವಲ್ಪ ಮೂವ್ ಆಗಿಬಿಟ್ರೆ ಏನಾಗುತ್ತೆ, ಈ ಒಳಗಡೆ ಹೀಗೆ ಹೋಗ್ಬಿಡೋದು ಏನಾಗುತ್ತೆ, ಒಂದೇ ಸತಿ ಇಲ್ಲಿ ಮುಂದ್ಗಡೆ ಹಿಟ್ ಆಗುತ್ತೆ. ಆವಾಗ ಆ ಫೋರ್ಸ್ದಿಂದ ಏನಾಗುತ್ತೆ, ಈ ಒಳಗಡೆ ಲಿಗಮೆಂಟ್ ಕಟ್ ಆಗಿಬಿಡುತ್ತೆ. ಕಟ್ ಆದಮೇಲೆ ಆಮೇಲೆ ಪೆನಿಸ್ನಲ್ಲಿ ಉದ್ರೇಕ ಬರೋದು ಸ್ಟಾಪ್ ಆಗುತ್ತೆ. ಆ ಟೈಮ್ನಲ್ಲಿ ನೀವು ಒಂದು ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಹೋದ್ರಿ, ಯೂರಲಜಿಸ್ಟ್ ಹತ್ರ, ಸರ್ಜನ್ ಹತ್ರ ಹೋದ್ರಿ, ಅವ್ರು ಏನು ಮಾಡ್ತಾರೆ, ಪರ್ಫೆಕ್ಟಾಗಿ ನಿಮಗೆ ಏನು ಅದಕ್ಕೆ ಅಡ್ರೆಸ್ ಮಾಡಬೇಕು, ಅದು ಜಸ್ಟ್ ನೀವು ಮೆಡಿಸಿನ್ನು ಮತ್ತು ಕಾಂಪ್ರೆಷನ್ನ ರೆಡಿ ಮಾಡ್ಬೋದು, ಅಥವಾ ಇಮಿಡಿಯೇಟ್ಲಿ ಅದಕ್ಕೆ ಇನ್ಸ್ಟೆಂಟ್ ಸರ್ಜರಿ ಮಾಡಬೇಕಂತ ಅವ್ರು ಸಜೆಸ್ಟ್ ಮಾಡ್ತಾರೆ. ಸೊ ಇದಕ್ಕೆ ಸೆಕ್ಸ್ ಮಾಡುವಾಗ ಅನ್ನೆಸೆಸರಿ ಓವರ್ ಎಕ್ಸೈಟೆಡ್ ಮಾಡಿಬಿಟ್ಟು ಸೆಕ್ಸ್ ಮಾಡೋಕೆ ಹೋಗ್ಬಾರ್ದು. ಯಾಕಂದರೆ ಇದು ಒಂದು ಸೂಕ್ಷ್ಮ ಆರ್ಗನ್ ಇದೆ, ಇದರಲ್ಲಿ ಮೂಳೆ ಇರಲ್ಲ. It is all muscle and ligament that make you penis harder. So ಇದಕ್ಕೆ ಅನ್ನೆಸೆಸರಿ ಓವರ್ ಎಂಥೋಜಿಯಾಸಮ್ನಲ್ಲಿ ಇದಕ್ಕೆ ಮಿಸ್ ಹ್ಯಾಂಡಲ್ ಮಾಡಬಾರ್ದು, ಯಾಕಂದರೆ ಪೆನಿಸ್ ಫ್ರ್ಯಾಕ್ಚರ್ ಆದರೆ ತುಂಬ ಡಿಫಿಕಲ್ಟ್ ಇರುತ್ತೆ ಚಿಕಿತ್ಸೆ. ಸೊ ಇವೆಲ್ಲ ಸ್ಮಾಲ್ ಸ್ಮಾಲ್, ಇದು ಜಸ್ಟ್ ಒಂದು ಸ್ಕಿನ್ ಟೇರ್ ಇರ್ಬೋದು, ಮಸಲ್ ಸ್ಪ್ರೇನ್ ಇರ್ಬೋದು, ಅಥವಾ ಪೆನೈಲ್ ಫ್ರ್ಯಾಕ್ಚರ್ ಇರ್ಬೋದು, ಇದಕ್ಕೆ ಒಳ್ಳೆ ರೀತಿ.